ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ Kavya Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಒಂದು ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ತನಕ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ಸೊ ಹಾಗೆ ನೋಡ್ತಾ ಇರ್ಬೋದು, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಆಲ್ರೆಡಿ ಬೆಳಗ್ಗೆ ಬೆಳಗ್ಗೆನೇ ಎಲ್ಲನೂ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಇಟ್ಟಿದ್ದಾರೆ. ಸೊ ಇವತ್ತು ಮೂಲಂಗಿ ಸಾಂಬಾರು ಹಾಗೆ ಮುದ್ದೆ ಅನ್ನ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ನಾನು ನಿನ್ನೆ ನೈಟೇ ಎಲ್ಲವೂ ದೋಸೆಗೆ ಅಂತ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಆದರೂ ಕೂಡ ಇವತ್ತು ಸ್ವಲ್ಪ ಹೊಲದಲ್ಲಿ ಕೆಲಸ ಇತ್ತು, ಲೇಬರ್ಸ್ ಕೂಡ ಬಂದಿದ್ದರು. ಸೊ ಹಾಗಾಗಿ ದೋಸೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮುದ್ದೆ ಸಾಂಬಾರು ಇದನ್ನೇ ಮಾಡ್ತಾ ಇರೋದು. ಯಾರಾದರೂ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಬಂದರೆ ತಿಂಡಿ ಏನು ಮಾಡೋಕ್ಕಾಗಲ್ಲ, ಏಕೆಂದರೆ ಅವ್ರಿಗೆ ಕೆಲಸ ಮಾಡಬೇಕಲ್ವ, ತಿಂಡಿ ತಿಂದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮುದ್ದೆ ಇದು ನಾರ್ಮಲಾಗಿ ಮಾಡೋದು ಮುದ್ದೆ ಯಾವಾಗ್ಲೂ. ಸೊ ಹಾಗಾಗಿ ನಾವು ಕೂಡ ಮುದ್ದೆ ಸಾಂಬಾರೆಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ದಾರೆ. ಸೊ ಹಿಟ್ಟು ಕೂಡ ನಾವು ನಿನ್ನೆ ಹಿಟ್ಟು ಎಲ್ಲ ನಿನ್ನೆ ಒಂದೇ ಬಿಫೋರೇ ಎಲ್ಲ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ, ಹಾಗೆ ರುಬ್ಬಿ ಕೂಡ ಇಟ್ಟಿದ್ದೆ. ಸೊ ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹದವಾಗಿ ಅದೆಲ್ಲ ಉಬ್ಬಿ ಬಂದಿದೆ ಅಂತ. ಸೊ ಅದನ್ನು ಕೂಡ ಇನ್ನೇನು ಇವತ್ತು ದೋಸೆ ಮಾಡಲ್ಲ ಅಂತ ಎತ್ತಿಡಬೇಕು. ಸೊ ಈಗ ನನಗೆ ಕೂಡ ಸ್ವಲ್ಪ ಚಿತ್ರಾನ್ನ ಮಾಡಿಕೊಂಡೆ. ಚಿತ್ರಾನ್ನ ಜೊತೆಗೆ ಸ್ವಲ್ಪ ಹಪ್ಪಳ ಕೂಡ ಇತ್ತು. ಸೊ ಹಾಗಾಗಿ ನಾನು ಕೂಡ ಮನೆಗೆ ಅಮ್ಮರಿಗೆ ಎಲ್ಲ ಸ್ವಲ್ಪ ಕೆಲಸ ಮಾಡೋರಿಗೆ ಎಲ್ರಿಗೂ ಮುದ್ದೆ ಸಾಂಬಾರು ಎಲ್ಲನೂ ಕೂಡ ರೆಡಿ ಆಗ್ತಾಯಿತ್ತು. ಸೊ ಹಾಗೆ ನಾನು ಕೂಡ ಇಲ್ಲಿ ಸ್ವಲ್ಪ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿತ್ರಾನ್ನ ಜೊತೆ ಸ್ವಲ್ಪ ಹಪ್ಪಳ ಕೂಡ ಇತ್ತು, ಅದನ್ನು ಕೂಡ ತಿಂತಾ ಇದ್ದೀನಿ. ಸೊ ಈಗ ತಿಂದ ಆದಮೇಲೆ ನಾನು ಈಗ ಸ್ವಲ್ಪ ಕಾಳೆಲ್ಲ ನಿನ್ನೆ ದಿನನೇ ಸೋಕ್ ಮಾಡಿ ಇಟ್ಟಿದ್ದೆ. ಸೊ ನನಗೆ ರೆಗ್ಯುಲರಾಗಿ ಕಾಳು ಈ ರೀತಿ ಕಡಲೆಕಾಳಾಗಿರ್ಬೋದು, ಪೀನಟ್ ಆಗಿರ್ಬೋದು, ಹೆಸರು ಬೇಳೆ ಎಲ್ಲವೂ ನೆನೆಸಿಟ್ಟು ತಿನ್ನೋ ಅಭ್ಯಾಸ. ಸೊ ಹಾಗಾಗಿ ಟಿಫನ್ ಆಯಿತು, ಅದು ನಿನ್ನೆ ಕೂಡ ನೆನೆಸಿಟ್ಟಿದ್ದೆ, ಅವನು ಕೂಡ ತೊಳೆದು ಎತ್ತಿಟ್ಕೊಂಡೆ. ಸೊ ಟಿಫನ್ ಕೂಡ ಆದಮೇಲೆ ಒಂದು ಇಡಿಯಷ್ಟು ಅದನ್ನು ಕೂಡ ತಿಂತೀನಿ. ಸೊ ಹೆಸರುಬೇಳೆ ಕೂಡ ನೆನೆಸಿಟ್ಕೊಳ್ತೀನಿ, ಆದರೆ ಇದ್ರ ಜೊತೆ ನೆನೆಸಿಡಲ್ಲ, ಯಾಕೆಂದರೆ ಅದು ಸ್ವಲ್ಪ ಬೇಗ ಹಾಳಾಗಿಬಿಡುತ್ತೆ ಅಂತ ಅದನ್ನೇ ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀನಿ. ಸೊ ಈಗ ತಿಂದುಬಿಟ್ಟು ನಾನು ಹೊಲ್ದ ಹತ್ರ ಕೂಡ ಹೋಗಬೇಕು. ಸ್ವಲ್ಪ ಅಪ್ಪ ಮುಂಚೆನೇ ಹೋಗಿದ್ರು, ಹಾಗಾಗಿ ನಾನು ಕೂಡ ಊಟ ತೊಗೊಂಡು ಹೋಗಿ ಕೊಟ್ಟು ಬರಬೇಕಿತ್ತು. ಸೊ ಕೊಟ್ಬಿಟ್ಟು ನಾನು ಕೂಡ ಅಮ್ಮ ಹೋಗಿ ಕೊಟ್ಬಿಟ್ಟು ಬಂದ್ವಿ. ಸ್ವಲ್ಪ ಆಚೆಕಡೆ ಕೆಲಸ ಇದೆ ಅಂತ ಹೋಗಿ ನಾನು ನನ್ನ ತಂಗಿ ಹೋಗ್ಬಿಟ್ಟು ಬಂದ್ವಿ. ಸೊ ಹಾಗೆ ಬರ್ತಾ ಎಗ್ ಪಪ್ಸು, ಚೌಚೌ ಎಲ್ಲ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ತಿಂದು.
The next day.
So ಈಗ ಅವತ್ತು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಈಗ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಕೂಡ ನಮ್ಮ ಹೊಲದಲ್ಲಿ ಕೆಲಸ ಇತ್ತು, ಲೇಬರ್ಸ್ ಬಂದಿದ್ದರು, ಸ್ವಲ್ಪ ಒಂದು 6-7 ಜನ ಬಂದಿದ್ದರು. ಸೊ ಹಾಗಾಗಿ ಅಮ್ಮ ಮಾರ್ನಿಂಗೇ ಎಲ್ಲನೂ ಮುದ್ದೆ ಬಸ್ಸಾಂಬಾರು ಎಲ್ಲನೂ ರೆಡಿ ಮಾಡಿದರು. ಸೊ ಹಾಗೆ ಅವರು ಹೊಲ್ದ ಹತ್ರ ತೊಗೊಂಡೋದ್ರು ಊಟ ಕೊಡೋಕ್ಕೆ ಅಂತ. ಸೊ ಹಾಗಾಗಿ ಅದಾದಮೇಲೆ ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಿಕ್ಕಿರೋಂಥ ಕೆಲಸ ಎಲ್ಲ ಮಾಡಿಕೊಂಡು ರೆಡಿಯಾದೆ. ಅದಾದಮೇಲೆ ಒಂದು 12:30 ಹಂಗೆ ಅವ್ರಿಗೆ ಲೇಬರ್ಸ್ಗೆ ಸ್ವಲ್ಪ ಟೀ ಕಾಫಿ ಏನಾದರೂ ಮಾಡಿಕೊಡ್ಬೇಕಾಗುತ್ತೆ. ಸೊ ಹಾಗಾಗಿ ಅಪ್ಪ ಬಂದಿದ್ದರು, ಸ್ವಲ್ಪ ಕಾಫಿ ಟೀ ಮಾಡಿಕೊಡು ಅಂತ. ಈಗ ಸ್ವಲ್ಪ ಜಾಸ್ತಿ ಯಾರಾದರೂ ಬಂದಾಗ ಕಾಫಿ ಟೀನೇ ಪ್ರಿಫರ್ ಮಾಡ್ತಾರೆ. ಅಂದರೆ ನಮ್ಮ ಮನೇಲಿ ರೆಗ್ಯುಲರಾಗಿ ಕಾಫಿನೇ ಮಾಡೋದು. ನಮ್ಮಮ್ಮ ಮುಂಚಿತನೇ ನಮ್ಮ ಮನೇಲಿ ರೆಗ್ಯುಲರಾಗಿ ಕಾಫಿ ಮಾಡೋದ್ರಿಂದ ನನಗೆ ಟೀ ಮಾಡೋ ಅಭ್ಯಾಸ ಇಲ್ಲ, ಗೊತ್ತಿಲ್ಲ. ಸೊ ಹಾಗಾಗಿ ಟೀ ಪೌಡರ್ ಎಷ್ಟು ಹಾಕಬೇಕು ಏನು ಅಂತ ಎಲ್ಲನೂ ಮೆಜರ್ಮೆಂಟ್ ತೆಗೆದಿಟ್ಟು ಹೋಗಿದ್ರು. ಸೊ ಅದನ್ನೆಲ್ಲ ಹಾಕಿ ನಾನು ಸಕ್ಕರೆ ಹಾಕಿ ಈಗ ಟೀನ ಕೂಡ ಕಾಯಿಸಿ ಕೊಟ್ಟು ಕಳ್ಸೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಕಾಫಿ ರೆಗ್ಯುಲರಾಗಿ ಕಾಫಿ ಮಾಡೋದ್ರಿಂದ ನನಗೆ ಕಾಫಿ ಎಲ್ಲ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರುತ್ತೆ. ಆದರೆ ಟೀ ಮಾಡೋದಿಲ್ಲ ಯಾವತ್ತೂ. ಸೊ ನಮ್ಮ ಮನೇಲಿ ಯಾರೂ ಕುಡಿಯಲ್ಲ, ನಾವು ರೆಗ್ಯುಲರಾಗಿ ಬಳಸೋದು ಇಲ್ಲ. ಈ ರೀತಿ ಯಾರಾದರೂ ಬಂದಾಗ ಕಾಫಿ ಕುಡಿಯಲ್ಲ ಅಂತ ಅಂದಾಗ ಮಾತ್ರ ಮಾಡೋದು. ಸೊ ಹಾಗಾಗಿ ನನಗೆ ಅದು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಅಂತಲೇ ಹೇಳ್ಬೋದು. ಸೊ ಈಗ ಟೀ ಕೂಡ ಮಾಡ್ತಾಯಿದ್ದೀನಿ. ಸೊ ಬಿಸಿ ಇರಬೇಕು ಅಂತ ಫ್ಲಾಸ್ಗೆ ಹಾಕಿ ಕಳಿಸ್ತಾ ಇದ್ದೀನಿ, ಹೊಲ್ದ ಹತ್ರ ತೊಗೊಂಡೋಗ್ಬೇಕಲ್ವ. ಸೊ ಹಾಗಾಗಿ ಅದನ್ನು ಕೂಡ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಟೀ ಕೂಡ ಈಗ ಇನ್ನೇನು ರೆಡಿ ಆಗ್ತಾ ಇದೆ. ಟೀ ಪೌಡರ್ನ ಚೆನ್ನಾಗಿ ಬೇಯಿಸಬೇಕಾಗುತ್ತೆ ಹಾಲಾಕೋಕ್ಕೂ ಮುಂಚೆ. ಸೊ ಅದು ಎಲ್ಲ ಕೇಳಿಕೊಂಡು ಸೊ ಈಗ ನಾನು ಕೂಡ ಅದನ್ನು ಮಾಡಿ ಈಗ ಹೊಲ್ದತ್ರ ಈಗ ಅಪ್ಪನ ಜೊತೆ ಇದನ್ನು ತೊಗೊಂಡೋಗ್ತಾರೆ.
ಸೊ ಈಗ ಸಂಜೆಗೆ ನಾನೀಗ ಒಂದು ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದ್ರೂ ನೆನೆಸಿಟ್ಟಿರೋ ಕಾಳುಗಳೆಲ್ಲ ಇತ್ತು ಅಲ್ವಾ, ಸೊ ಹಾಗಾಗಿ ಈಗ ಕುಕುಂಬರು ಮತ್ತು ಕ್ಯಾರೆಟ್ ಆಗಿರ್ಬೋದು, ಮನೇಲಿ ಬಿಕ್ಕೆ ಹಣ್ಣಾಗಿರ್ಬೋದು, ಯಾವುದಾದ್ರೂ ಫ್ರೂಟ್ಸ್ ಇದ್ದರೂ ಕೂಡ ನೀವು ವೆಜಿಟೇಬಲ್ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ಯಾಲಡ್ನ ಮಾಡ್ಕೋಬೋದು. ಸೊ ನಾನು ಕೂಡ ಇಲ್ಲಿ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ರೆಗ್ಯುಲರಾಗಿ ಪ್ಲೈನ್ ಕಾಳುಗಳನ್ನ ಏನು ತಿನ್ನೋದು, ಸೊ ಈ ರೀತಿ ಸ್ಯಾಲಡ್ ಮಾಡಿಕೊಂಡು ತಿನ್ನೋದ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಸೌತೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಬಿಕ್ಕೆ ಹಣ್ಣು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆ ಇನ್ನೂ ಯಾವುದಾದ್ರೂ ಪೊಮೊಗ್ರಾನೇಟ್ ಇದ್ದರೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸೊ ಹಾಗೆ ಎಲ್ಲವನ್ನು ಪೀಲ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಿಕ್ಕೆ ಹಣ್ಣಿನ ಬೀಜ ಏನಿರುತ್ತೆ ನೋಡಿ, ಅದೆಲ್ಲವನ್ನು ತೆಗ್ದಾಕ್ತಾ ಇದ್ದೀನಿ. ಏಕೆಂದರೆ ತಿನ್ನಬೇಕಾದ್ರೆ ಅದು ಹಲ್ಲಿಗೆ ಸಿಗುತ್ತೆ. ಸೊ ಸೀಡ್ಲೆಸ್ ಇದ್ದರೆ ಓಕೆ, ಹಂಗೆ ಹಾಕ್ಕೊಳ್ಬೋದು. ಸೊ ಇದು ಸ್ವಲ್ಪ ಜಾಸ್ತಿ ಬೀಜ ಇರುತ್ತೆ, ಸೊ ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಹಲ್ಲಿಗೆ ಸಿಗುತ್ತೆ ಅಂದ್ಕೊಂಡು ನಾನು ಅದನ್ನೆಲ್ಲವನ್ನು ತೆಗಿತಾ ಇದ್ದೀನಿ. ಅದನ್ನು ಬೀಜ ಸಮೇತ ಹಾಕ್ತಾಯಿಲ್ಲ, ಬೀಜ ಸಪ್ರೇಟಾಗಿ ಮಾಡಿ ಬಿಕ್ಕೆ ಹಣ್ಣು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲವನ್ನು ಚಿಕ್ಕ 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 ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ that ಎಲ್ಲವೂ ಈಕ್ವಲ್ ಆಗಿರಲಿ, ಚೆನ್ನಾಗಿರಲಿ ತಿನ್ನೋಕ್ಕೆ ಅಂತ. ತುಂಬ ದೊಡ್ಡ ದೊಡ್ಡದಾದರೆ ತಿನ್ನೋಕ್ಕೆ ಸ್ವಲ್ಪ ಬಾಯಿಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ತದನಂತರ ಅದೆಲ್ಲ ಕಟ್ ಮಾಡ್ಕೊಂಡಿದ ನಂತರ ಇದನ್ನು ಕುಕುಂಬರ್ ಕೂಡ ಎಲ್ಲ ಪೀಲ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಸ್ವಲ್ಪ ಬೀಜ ಎಲ್ಲ ತಕ್ಕೊಂಡೆ ಒಳಗಡೆ ಇರೋದನ್ನ. ಸೊ ಅದೆಲ್ಲ ತಗೊಂಡು ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಮನೇಲಿ ಮ್ಯಾಂಗೋ ಕೂಡ ಇತ್ತು, ಅದನ್ನು ಕೂಡ ಹಾಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಇಫ್ ಇದು ಆಪ್ಷನಲ್ ಅಂತಲೇ ಹೇಳ್ಬೋದು, ಯಾಕೆಂದರೆ ಇದು ಸ್ವೀಟಾಗಿರುತ್ತೆ ಅಲ್ವಾ ಹಣ್ಣು. ಸೊ ಎಲ್ಲವನ್ನು ಮಿಕ್ಸ್ ಮಾಡಿದ್ರೆ ಕಟ್ಟಮಿಟ್ಟ ಫ್ಲೇವರ್ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವೀಟ್ ಸಿಗುತ್ತೆ, ಇದೆಲ್ಲ ನಾರ್ಮಲಾಗಿರುತ್ತೆ. ಸೊ ಹಾಗಾಗಿ ಜಸ್ಟ್ ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ, ಅದನ್ನು ಸ್ಕಿಪ್ ಮಾಡ್ಬೋದು. ನಾನು ನನ್ನ ಹತ್ರ ಇದೆ ಅಂತ ನಾನು ಜಸ್ಟ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ ಒಂದು ಬೌಲ್ಗೆ ನಾನು ನೆನೆಸಿಟ್ಟಿರುವಂಥ ಕಡಲೆಕಾಳು, ಪೀನಟ್ ಆಗಿರ್ಬೋದು, ಹೆಸರುಬೇಳೆ ಆಗಿರ್ಬೋದು ಎಲ್ಲವನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಕ್ಯಾರೆಟು, ಕುಕುಂಬರು, ಈಗ ಬಿಕ್ಕೆ ಹಣ್ಣು, ಹಾಗೆ ಸ್ವಲ್ಪ ಮ್ಯಾಂಗೋ ಇದು ಕಟ್ ಮಾಡ್ಕೊಂಡಲ್ವ, ಸೊ ಅದನ್ನು ಕೂಡ ಅದ್ರ ಜೊತೆಗೆ ಪೆಪ್ಪರು ಮತ್ತು ಚಾಟ್ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀವು ಹಾಕ್ಕೊಳ್ಬೋದು, ತಿನ್ಬೋದು, ಅಥವಾ ಸಾಲ್ಟ್ ಹಾಕ್ಕೊಂಡು, ಅಥವಾ ನೀವು ಪ್ಲೈನಾಗಿ ಕೂಡ ತಿನ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು. Thank you for watching this video. Love you all.